ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಲಕ್ಷಾಂತರ ಮೌಲ್ಯದ ಮೊಬೈಲ್ಗಳ ವಶಕ್ಕೆ ಪಡೆದ ಪೊಲೀಸರು. ಮೊಳಕಾಲ್ಮೂರು ಪೊಲೀಸರು ಸಿಇಐಆರ್ ಪೋರ್ಟಲ್ನ ಸಹಾಯದಿಂದ ಮೂರು ಲಕ್ಷ ರು ಮೌಲ್ಯದ ಹದಿನಾರು ಕಳುವಾದ ಮತ್ತು ಕಳೆದು ಹೋದ ಮೊಬೈಲ್ ಫೋನ್ಗಳನ್ನು ಪತ್ತೆ ಹಚ್ಚಿ ವಶಪಡಿಸಿಕೊಂಡಿದ್ದಾರೆ. ತಾಲೂಕಿನಾದ್ಯಂತ ಸಾರ್ವಜನಿಕ ಸ್ಥಳದಲ್ಲಿ ಕಳವು ಮತ್ತು ಕಳೆದು ಹೋಗಿರುವ ಬಗ್ಗೆ ಸಾರ್ವಜನಿಕರು ನೀಡಿದ ದೂರುಗಳ ಆಧಾರದ ಮೇಲೆ ಈ ಕಾರ್ಯಾಚರಣೆ ನಡೆದಿದೆ. ಚಳ್ಳಕೆರೆ ಡಿವೈಎಸ್ಪಿ ಸತ್ಯನಾರಾಯಣ ರಾವ್ ಅವರ ಉಪಸ್ಥಿತಿಯಲ್ಲಿ ಮೊಬೈಲ್ಗಳನ್ನು ಅವುಗಳ ಮಾಲೀಕರಿಗೆ ಹಿಂದಿರುಗಿಸಲಾಗಿದೆ.
ಈ ದಿವಸ ನಮ್ಮ ಪೊಲೀಸ್ ಉಪಾಧೀಕ್ಷಕ ಸಾಹೇಬರು ಸತ್ಯನಾರಾಯಣ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ, ಅದೇ ರೀತಿ ಮಾನ್ಯ ಸಿ ಪಿ I ಸಾಹೇಬರು ಆರ್ ನಾಗರಾಜ್ ಸಾಹೇಬರು ಸಹ ಈ ಸಭೆಯನ್ನು ಸಭೆಗೆ ಹಾಜರಾಗಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತೇನೆ. ಮೊಳಕಾಲ್ಮೂರು ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಸಾಹೇಬರಾಗಿರ್ತಕ್ಕಂಥ ಮಹೇಶ್ ಸರ್ ಸಹ ಹಾಜರಾಗಿದ್ದಾರೆ. ಅವರಿಗೂ ಸಹ ಸ್ವಾಗತವನ್ನು ಕೋರ್ತಾ, ಈ ಸಭೆಯ ಕುರಿತು ನಮ್ಮ ಡಿ ಎಸ್ ಪಿ ಸಾಹೇಬರು ಮಾತಾಡ್ತಾರೆ.
ಆ, ವೇದಿಕೆಯಲ್ಲಿ ಉಪಸ್ಥಿತರಂಥ ನಮ್ಮ ನೆಚ್ಚಿನ ಪೊಲೀಸ್ ಉಪಾಧೀಕ್ಷಕರಾದಂಥ ಸತ್ಯನಾರಾಯಣ ಸರ್ ಅವರೇ, ಪಿ ಎಸ್ I Mahesh ಅವರೇ, ಮೊನ್ನೆ ಪ್ರವೀಣ್ ಸೂದ್ ಸಾಹೇಬರು ಡಿ ಜೆ ಡೈಸ್ ಇದ್ದಾಗ ಒಂದು ಯೋಜನೆಯನ್ನ ಅವರು ಒಂದು ತಂದರು, ಸಿ I R portal ಅಂತೇಳಿ.
ಆ ಕಡೆಯಿಂದ ಫೋಟೋ ಹಿಡಿ, ಆ ಕಡೆಯಿಂದ ಫೋಟೋ.
ಅದಕ್ಕಿಂತ ಮೊದಲು ಠಾಣಾ ವ್ಯಾಪ್ತಿಯಲ್ಲಿ ಎಲ್ಲೆಲ್ಲಿ ಮೊಬೈಲ್ ಕಳೆದಿತ್ತು ಅದೆಲ್ಲ ನಾವು ತಂದ್ಮೇಲೆ ಈಗ ನಿಮ್ಮ ನೀವು ಕಂಪ್ಲೇಂಟ್ ಕೊಡ್ತೀರಿ, ಅಪ್ಡೇಟ್ ತಂದು.